ಹುಡುಗ ಚೀಟ್ ಮಾಡಿದ್ರೆ ಅವನಿಗೆ ಪನಿಷ್ಮೆಂಟ್ ಆಗುತ್ತೆ.
ಡೆಫಿನೆಟ್ಲಿ ಹುಡುಗ ಚೀಟ್ ಮಾಡಿದ್ರೆ ಪನಿಷ್ಮೆಂಟ್ ಸಿಗತ್ತೆ. I understand that ಈ ಎಲ್ಲ ಲಾಸ್ ಜೆಂಡರ್ ಬಯಾಸ್ಡ್ ಲಾಸ್, ಹುಡುಗನ ಕಡೆಗೆ ಮಾತ್ರನೇ ಅಂತಂದ್ರೆ ತಪ್ಪು ತೋರ್ಸತ್ತೆ. ಇದಕ್ಕೊಂದು ಕಾರಣ ಇದೆ. This is not ಈ ಥರ ನಾವು ಇದನ್ನ ಈ ಥರ ಹೇಳಿ ಲಾ ಒಂದು ಕೆಟ್ಟದಾಗಿ ನೋಡಬೇಕು, ಲಾನ ಒಂದು ಕಾಮಿಡಿ ಮಾಡಬೇಕು ಅಂತ ಅಲ್ಲ. See, only thing is, since ನಮ್ಮ ಸೊಸೈಟಿನ ಅರ್ಥ ಮಾಡ್ಕೋಬೇಕಾಗತ್ತೆ, ಲಾಸ್ ಯಾವಾಗಿಂದ ಬಂದಿದೆ, ಇವತ್ತಿಂದ ಅಲ್ಲ ಇದು law. First thing, see, society and law ಅಂತ ಬಂದಾಗ ಎರಡು ಒಂದು ಡೈನಾಮಿಕ್ ಕಾನ್ಸೆಪ್ಟ್. ಸೊಸೈಟಿ ಬೆಳೀತಾ ಹೋಗುತ್ತೆ, ಸೊಸೈಟಿ ಎಕ್ಸ್ಟ್ರೀಮ್ಲಿ ತುಂಬ ಮುಂದಕ್ಕೆ ಗ್ರೋತ್ ಆಗ್ತಾನೆ ಇದೆ. Generations, Gen Z, Gen Alpha, Gen Beta, ಹೊಸ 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 ನಾವು ಟರ್ಮಿನಾಲಜೀಸ್ ಆಗಲಿ, ಹೊಸ ಹೊಸ ಕ್ರೈಮ್ಸ್ ಆಗಲಿ ಬರ್ತಿದೆ. ಇವತ್ತಿದ್ದಂಥ ಸೈಬರ್ ಕ್ರೈಮ್, ಇವತ್ತಾಗ್ತಿರುವಂಥ ಒಂದು ಕ್ರೈಮ್ ರೇಟ್ ನಾವು ಮುಂಚೆ ಕಾಣ್ತಿರ್ಲಿಲ್ಲ. ಬಟ್ ಈಗ ನಮಗೇನು ಲಾ ಅನ್ನೋದು, ಅಗೇನ್ ಲಾ ಏನಕ್ಕಿರೋದು? ಸೊಸೈಟಿಯಲ್ಲಿ ಲಾ ಆ್ಯಂಡ್ ಆರ್ಡರ್ನ ಮೇಂಟೈನ್ ಮಾಡೋದಕ್ಕೆ. ಸೊ ಈ ಲಾ ಆ್ಯಂಡ್ ಆರ್ಡರ್ ಕೂಡ ಸೊಸೈಟಿ ಚೇಂಜ್ ಆದಂಥ ಸ್ಪೀಡಲ್ಲೇ ಅಗೇನ್ ಇದು ಡೈನಾಮಿಕ್ ಆಗಿ ಚೇಂಜ್ ಆಗ್ತಾ ಇರಬೇಕಾಗತ್ತೆ. ಆದರೆ ಸೊಸೈಟಿ ಎಷ್ಟು ಸ್ಪೀಡಾಗಿ ಗ್ರೋ ಆಗ್ತದೆ, ಅಷ್ಟು ಸ್ಪೀಡಾಗಿ ನಾವು ಹೊಸ ಹೊಸ ಕ್ರೈಮ್ಸ್ ಬೆಳ್ಕೊಳ್ತಾ ಹೋಗ್ತದೆ. ಆ ಕ್ರೈಮ್ನ ಕರ್ಟೇಲ್ ಮಾಡೋದಕ್ಕೆ ಲಾ ಕಂಪ್ಲೀಟ್ಲಿ ನಾವು ಪ್ರಯತ್ನ ಮಾಡ್ತಿದ್ದೀವಿ. Even then, what we have to see is, law ಇರೋದು ನಮ್ಮದು 1860s penal code, ಈಗ ಬದಲಾಗಿದೆ 2023ಯಲ್ಲಿ. ಮ್ಯಾರೇಜ್ ಲಾಸ್ ಅಗೇನ್ ತುಂಬ ಹಳೆಯದು. ಸೊ ಆ್ಯಂಡ್ ಅದರಲ್ಲೂ ನಾವು ಕಸ್ಟಮ್ ಎಲ್ಲ ಫಾಲೋ ಮಾಡ್ಕೊಳ್ತಾ ಬರ್ತೀವಿ. ನಮಗೆ ಮ್ಯಾರೇಜ್ ಅನ್ನೋದು it's also about our custom, traditions. So ನಾವು ಅದನ್ನು ಫಾಲೋ ಮಾಡ್ತಿದ್ದೀವಿ. ಪ್ರತಿಯೊಂದನ್ನು ನಾವು ಈಗ ಟಕ್ ಟಕ್ ಅಂತ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇವಾಗ ಈ ಥರ ಇದ್ದಂಥ ಒಂದು ಲಾ ಇದರಲ್ಲಿ ಸೊಸೈಟಿ ಹುಡುಗ ಹುಡುಗಿ ಲಿವ್ ಇನ್ ರಿಲೇಷನ್ಶಿಪ್ಪಿಗೆ ಬರ್ತಾರೆ. That primary ಕಾರಣ, ಫಸ್ಟ್ ಥಿಂಗ್, ಕೆಲಸ ಮಾಡ್ತಿದ್ದಾರೆ, ಹುಡುಗಿ ಈಕ್ವಲಿ ಎಂಪವರ್ಡ್ ಆಗ್ತಿದ್ದಾಳೆ, ಎಜುಕೇಷನ್ ಇದೆ, ಎಂಪವರ್ಮೆಂಟ್ ಇದೆ, ಇಂಡಿಪೆಂಡೆನ್ಸ್ ಇದೆ, ಫೈನಾನ್ಷಿಯಲ್ ಫ್ರೀಡಮ್ ಇದೆ. ಸೊ ಅವರು ಅವರ ಡಿಸಿಷನ್ಸನ್ನು ತಗೊಳ್ಳುವಂಥ ಕೆಪಬಿಲಿಟಿನ ತಗೊಳ್ತಾರೆ. ಈ ಒಂದು ಇದರಲ್ಲಿ ಒಟ್ಟಿಗಿರ್ತಾರೆ. ಇದನ್ನ ನಾವು ಕಸ್ಟಮ್ ಆಗಲಿ, ಟ್ರೆಡಿಷನ್ ಅಂತಾಗಲಿ ಎಲ್ಲೂ ರೆಕಗ್ನೈಸ್ ಮಾಡಿಲ್ಲ. ಲಾ ಅಲ್ಲಿ ಎಲ್ಲೂ ಬರ್ದಿಲ್ಲ ದಟ್ ಈ ಥರ ಹುಡುಗ ಹುಡುಗಿ ಮದ್ವೆಗೆ ಮುಂಚೆ ಇರಬಹುದು ಒಟ್ಟಿಗೆ. ಸೊ ಹಾಗಾಗಿ ನಾವು ಇದನ್ನ ಇವತ್ತು ಲೀಗಲ್ಲ ಇಲ್ಲೀಗಲ್ಲ ಅನ್ನೋಂಥ ಒಂದು ಪರಿಸ್ಥಿತಿಯಲ್ಲಿದ್ದೀವಿ. ಬಟ್ ಈ ಒಂದು ಲಾ ಹುಡುಗನಿಗೆ ಮಾತ್ರ ಯಾಕೆ ಅಗೇನ್ಸ್ಟ್ ಆಗಿದೆ ಅಂತಂದ್ರೆ, ಸೊಸೈಟಿ ನಾವು ನೋಡೋದಾದ್ರೆ ನಮ್ಮ ಜನ್ರೇಷನ್ಸ್ ಇಂದ ಪ್ರತಿಯೊಂದು ನಾವು ಫೀಲ್ಡಲ್ಲಿ ಹುಡುಗಿನ ಆಸ್ ಡಿಪ್ರೈವ್ಡ್ ಆಗಿ, ಹುಡುಗಿನ ತುಂಬ ಪಾಪದವರು, ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರೋಂಥವ್ರು, ಹುಡುಗ ಆಚೆ ಹೋಗಿ ಕೆಲಸ ಮಾಡಬೇಕು, ದುಡಿಬೇಕು, ಸಂಪಾದನೆ ಮಾಡಬೇಕು, ಈ ಥರ ಒಂದು ಸ್ಟ್ಯಾಂಡಲ್ಲಿ ನೋಡಿರೋದು. ಏನೇ ತಪ್ಪಾದರೂ ಸಮಾಜದಲ್ಲಿ ಹುಡುಗಿನೇ ಬ್ಲೇಮ್ ಮಾಡ್ತಿದ್ದಿದ್ದು. ಇವತ್ತಿರುವ ಹುಡುಗಿಗೆ ರೈಟ್ಸ್ ಆಗಲಿ, ಅಧಿಕಾರ ಆಗಲಿ, ಮಾತನಾಡುವಂಥ ಒಂದು ಏನು ಧೈರ್ಯ ಮಾಡ್ತಿದ್ದಾರೆ, that is because of their independence, their financial independence, ಅವರ ಎಜುಕೇಷನ್ ಅವರಿಗೆ ಇದನ್ನು ಕೊಡ್ತಿದೆ. ಈ ಪರಿಸ್ಥಿತಿಯಲ್ಲಿ ಲಾ ಇನ್ನೂ ಹಿಂದೆ ಉಳಿದಿರೋದ್ರಿಂದ ನಮಗೆ ಏನು ಹುಡುಗನ ಅಗೇನ್ಸ್ಟ್ ಆಗಿ ಲಾ ಕಾಣಿಸ್ತಿದೆ. ಕ್ಲಿಯರ್? ಹುಡುಗನ ಅಗೇನ್ಸ್ಟ್ ಆಗಿ ಲಾ ಕಾಣಿಸ್ತಿರೋದು because society ವಿಮೆನ್ನ ಅಷ್ಟು ತುಳಿದಿತ್ತು, ಈಗಲೂ ನಾವು ಅದೇ ರೀತಿ ನೋಡ್ತೀವಿ. ಎಲ್ಲ ಮೈಂಡ್ಸೆಟ್ ಏನು ಬದಲಾಗಿಲ್ಲ. So it's a part of society, it's only part of metropolitan area which is like ಈ ಥರ ಒಂದು ಗ್ರೋತನ್ನು ನೋಡ್ತಿರೋದು. ಎಲ್ಲ ಕಡೆ ಈ ಥರನೇ ಇಲ್ಲ. ಸಮಾಜದಲ್ಲಿ ಎಲ್ಲ ಕೇಸಸ್ ಇದೇ ರೀತಿ ಇಲ್ಲ. ಈಗಲೂ women are still the victims in many of the cases, but since ಹುಡುಗರು ವಿಕ್ಟಿಮ್ ಆಗ್ತಿದ್ದಾರೆ, ಹುಡುಗರು ಇದನ್ನ ಎಲ್ಲ ಫೇಸ್ ಮಾಡ್ತಿದ್ದಾರೆ, that has to be addressed. Gender neutral ಲಾಸ್ನ ತರಬೇಕೀಗ. ತರೋ ಅಂತ ಒಂದು ಕೆಲಸ ಯಾರು ಮಾಡಬೇಕು? ಲೆಜಿಸ್ಲೇಚರ್ ಮಾಡಬೇಕು. They are in the process, but long way to go, ಕಾದ್ ನೋಡ್ಬೇಕಿದೆಲ್ಲ. ಆದರೆ ಎಸ್, ಈ ಒಂದು ನಮ್ಮ ಲಾ ಫ್ರೇಮ್ ಮಾಡಿದ್ದಕ್ಕೆ ಉದ್ದೇಶ ಈ ಥರ ಇದ್ದಿದ್ರಿಂದ ಇವತ್ತು ಆ ಲಾ ನಮಗೆ ಮಿಸ್ಯೂಸ್ ಆಗಿ ಕಾಣಿಸ್ತಿದೆ ಅಷ್ಟೇನೆ. ಬಟ್ ಅದರ ಉದ್ದೇಶ ತಪ್ಪಾಗಿರ್ಲಿಲ್ಲ. Intention was always correct. Intention law ಕಾಪಾಡಬೇಕು, ಮಹಿಳೆ ವಿಕ್ಟಿಮ್ ಅವ್ರನ್ನ ಕಾಪಾಡಬೇಕು ಅನ್ನೋದೇನೆ ಆಗಿರೋದು.